ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ದೊಡ್ಡಬಳ್ಳಾಪುರದ ಕುಸ್ತಿ ಸಂಘ ಆಯೋಜಿಸಿದ್ದ ಕುಸ್ತಿ ಪಂದ್ಯಾವಳಿಯ ಮಹಿಳೆಯರ ವಿಭಾಗದಲ್ಲಿ ಕುಸ್ತಿ ಪಂದ್ಯಗಳಲ್ಲಿ ಗೆದ್ದು ದೊಡ್ಡಬಳ್ಳಾಪುರ ಯುವ ಕಿಶೋರಿಯಾಗಿ ಬಿರುದನ್ನ ಪಡೆದ ಶ್ರೀರಕ್ಷಾ ಕನಕಪುರ ಅವರ ಫೈನಲ್ ಕುಸ್ತಿ ಪಂದ್ಯ ಈ ಸಂಚಿಕೆಯ ವಿಶೇಷ ಅಂತ ಹೇಳ್ತಾ ಬನ್ನಿ ಕುಸ್ತಿ ಪಂದ್ಯಾವಳಿಯ 6ನೇ ಸಂಚಿಕೆಯನ್ನ ನೋಡುತ್ತಾ ಸಾಗೋಣ.
ಬಸವರಾಜ ಮಂಡ್ಯ ಹಾಗೂ ಸಯ್ಯಪ್ಪ ಚಿಕ್ಕಬಳ್ಳಾಪುರ ರೆಡಿ ಇರಬೇಕು. ಹಾಗೆ ಫಾರೂಕ್ ಬೆಂಗಳೂರು, ಚೇತನ್ ತುಮಕೂರು.
ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸು ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು ಕನ್ನಡ.
70 ಕೆಜಿ ವಿಭಾಗದ ಕುಸ್ತಿಯ ನಂತರ ಮಹಿಳಾ ವಿಭಾಗದ ಫೈನಲ್ ಪಂದ್ಯಾವಳಿಗಳು ಪ್ರಾರಂಭವಾಗುತ್ತದೆ. ಫೈನಲ್ ಅಂತ ತಲುಪಿರುವ ಇಬ್ಬರು ಮಹಿಳಾ ಕುಸ್ತಿಪಟುಗಳು ಸಿದ್ಧರಾಗಿ ಅಖಾಡದ ಬಳಿ ಬರಬೇಕು.
ವಿಶ್ವಮಾನವತೆ ಸಾರಿದ ಮಣ್ಣು ಕನ್ನಡದಿ ಈ ಪುಣ್ಯವತಿ ನನ್ನಡೆದ ಸೌಭಾಗ್ಯವತಿ. ಕನ್ನಡ ಕವಿಗಳ ಸಾಲುಗಳು ನಿನ್ನ ಕಣ್ಣಿಗೆ ಕಾಡಿಗೆಯು.
ಈ ಪಂದ್ಯ ಮುಗಿದ ತಕ್ಷಣ ಪ್ರೇಕ್ಷಕರಿಗೆ ಒಂದು ನಿಜವಾದ ಕ್ವಶನ್ ಮಾಡ್ತೀನಿ. ಈ ಒಂದು ಕುಸ್ತಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಜೋರಾದ ಘೋಷಣೆ ಬರ್ಲಿ.
ಈ ಒಂದು ಪಂದ್ಯದಲ್ಲಿ ಮೊಹಮ್ಮದ್ ಖಾನ್ ರವರು ಜಯಶೀಲರಾಗಿದ್ದಾರೆ. ಮುಂದಿನ ಪಂದ್ಯ ಬಸವರಾಜು ಹಾಗೂ ಸೋಯಬ್ ಪಾಷಾ.
ಬಸವ ಯಾರು ಕೈ ಎತ್ರಪ್ಪ? ಹಾ, ಓಕೆ. ನೋಡಿ ಬಸವರಾಜ್ ಯಾವ ರೀತಿ ಸೌಂಡ್ ಮಾಡ್ತಾವ್ರೆ ಅಂತ. ಸೌಂಡ್
ಕೇಶವಣ್ಣವರು ದಯವಿಟ್ಟು ಧ್ವನಿವರ್ಧಕದ ಬಳಿ ಬರಬೇಕು.
ಶೆಡ್, ಹಾ ಓಕೆ. ಶೆಡ್ ಹೊಡಿತಾವ್ರೆ, ಶೆಡ್. ಅಣ್ಣ ಬಂದೆ ಬಂದೆ ಅಣ್ಣ.
ಕನ್ನಡ ಮಣ್ಣನ್ನು ರಕ್ಷಿಸಲು ನೆತ್ತರವನ್ನೇ ಹರಿಸಿದರು. ಈ ಕನ್ನಡ ತಾಯಿಯ ಮಡಿಲಲ್ಲಿ ವೀರ ಮರಣವ ಹೊಂದಿದರು. ನೆಲಜಲ ರಕ್ಷಣೆ ಕಾಯಕದೆ ಹಗಲಿರುಳೆನ್ನದೆ ಶ್ರಮಿಸಿದರು. ಲಾಠಿ ತೂತಿನ ಒದೆ ತಿಂದು ಶತ್ರುಗಳೆದೆಯ ಮೆಟ್ಟಿದರು.
ಪೈಲ್ವಾನ್ ಸ್ವರೂಪ್ ಗೌಡ ಕನಕಪುರ ಪೈಲ್ವಾನ್ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ನಿಮಗಾಗಿ ಈ ಒಂದು ಕ್ರೀಡಾಕೂಟ ಆಯೋಜಕರು ನಿಮಗೆ ಕರೆ ಕೊಡ್ತಾ ಇದ್ದಾರೆ, ದಯವಿಟ್ಟು ಬರಬೇಕು, ಕೂಡ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ
ಕೆಂಪು ಪಟ್ಟಿ ಅಂತ ಹೇಳ್ಬೇಕು ದಯವಿಟ್ಟು. ಎದುರುಗಡೆ ಕುಂತಿರೋ ನಿರ್ಣಾಯಕರು ಕೆಂಪು ಪಟ್ಟಿ ಹಾಗೂ ನೀಲಿ ಪಟ್ಟಿ ಬ್ಯಾಟ್ ಮೂಲಕ ಶೋ ಮಾಡಿ, ಬ್ಯಾಟ್ ಮೂಲಕ.
ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸು ಮಣ್ಣು.
ಶ್ವೇತಾ ಸ್ವರೂಪ್ ಅವರಿಗೆ ಸ್ವಾಗತ ಸ್ವಾಗತ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಎಲ್ಲ ಪ್ರೇಕ್ಷಕರ ಗಮನಕ್ಕೆ ಮುಂದಿನ ಪಂದ್ಯದ ಮುಂಚೆ ದಯವಿಟ್ಟು ಎಲ್ಲರೂ ಎದ್ದು ನಿಂತ್ಕೋಬೇಕಾಗತ್ತೆ. ಮುಂದಿನ ಫೈನಲ್ ಪಂದ್ಯದ ಮುಂದೆ ನಮ್ಮ ಆಯೋಜಕರಾದಂತಹ ಶ್ರೀಯುತ ಲಕ್ಷ್ಮಣ್ ಸರ್ ಆಗಿರ್ಬೋದು ಅಥವಾ ಶೀನಣ್ಣ ಆಗಿರ್ಬೋದು, ಎಲ್ಲರ ಒಂದು ನಿಮಿಷ ಸೈಡ್.
ಕೈ ಮುಗಿದು ತೇರು ಇದು ಕನ್ನಡದ ತೇರು, ನಂಬಿ ಬಂದು ಕೂರು ಇದು ಕನ್ನಡಿಗನ ತೇರು.
ಮುಂದಿನ ಪಂದ್ಯ ಫಾರೂಕ್ you Bengaluru ಹಾಗೂ ಚೇತನ್ ತುಮಕೂರು.
ಹಲೋ, ಮಹಿಳೆಯರ ವಿಭಾಗದ ಸ್ಪಾನ್ಸರ್ ಆಗಿ ಓಬಳಪ್ಪನವರು ನಮ್ಮ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಕೇಳ್ಕೊಳ್ತಾ, ಮಹಿಳೆಯರ ವಿಭಾಗದ ಕೊಡಗೈ ದಾನಿಗಳು ಓಬಳಪ್ಪ ಮತ್ತು ಕುಟುಂಬ ವರ್ಗದವರು ನಮ್ಮ ವೇದಿಕೆಯಲ್ಲಿ ಬರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ.
ಕೈಯ ತಟ್ಟಿ ಕೂಗಿದರೆ ಹಾಜರಿ ನಾವು, ಹೇಳಿದಲ್ಲಿ ಹೋಗುವೆವು ಹೇಳಿರಿ ನೀವು.
ಹಲೋ, ನೈಜ ಆಟ, ಕುಸ್ತಿ ಆಟ, ಮಣ್ಣಿನ ಆಟ, ಮಣ್ಣಿನ ಸೊಗಡಿನ ಆಟ, ಗ್ರಾಮಾಂತರ ಆಟ, ದೇಶದ ಆಟ, ಕೀರ್ತಿ ಆಟ, ಅಪಾರವಾದ ಆಟ, ಗೌರವ ತರುವ ಆಟ, ಮಣ್ಣಿನ ಆಟ, ಕಬಡ್ಡಿಯ ಆಟ. ಕಬಡ್ಡಿಗೆ ಹೋಲಿಸಂತ ಆಟ ಕುಸ್ತಿ. ಕುಸ್ತಿಗೆ ಮುಖ್ಯ ತೀರ್ಪುಗಾರಿಕೆಯಲ್ಲಿ ಪೈಲ್ವಾನ್ ಹನುಮಂತರಾಜರವರು, ಸಹಾಯಕ ತೀರ್ಪುಗಾರಿಕೆಯಲ್ಲಿ ದೀಪಕ್ ಹಾಗೂ ಲಕ್ಷ್ಮೀಕಾಂತ್ ಹಾಗೂ ಅಭಿಷೇಕ್ ಹಾಗೂ ಭೋಜನ ಅವರು. ಈ ಎಲ್ಲ ತೀರ್ಪುಗಾರರು ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದಲ್ಲಿ ಆಡಿದಂತ ಅನುಭವವನ್ನು ಹೊಂದಿರುವಂತಹ ತೀರ್ಪುಗಾರರು. ಅವರ ತೀರ್ಪುಗಾರಿಕೆಯನ್ನ ಯಾವುದೇ ರೀತಿಯ ನೀವು ತೀರ್ಪುಗಾರಿಕೆಯನ್ನ ನೀವು ಚಾಲೆಂಜ್ ಮಾಡಬಹುದು. ಯಾವುದೇ ರೀತಿ ಕ್ವಶನ್ ಮಾಡಂಗಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಚಾಲೆಂಜ್ ಮಾಡಂಗೆ ಚಾಲೆಂಜ್ ಮಾಡಿ, ಕ್ವಶನ್ ಮಾಡಂಗಿಲ್ಲ. ಇದು ನಿಮ್ಗೆ ಗೊತ್ತಿರುವಂತದ್ದೇ, ನಾವೇನ್ ಹೇಳಂಗಿಲ್ಲ
ಅಂಕಗಳ ಆಧಾರದ ಮೇಲೆ ಕೆಂಪು ಪಟ್ಟಿಯ ಬಸವರಾಜ್ ಅವರು ವಿಜೇತರಾಗಿದ್ದಾರೆ. 10 ಹಾಗೂ 3.
ಅಂತ ಹೇಳಿ ನಮ್ಮ ದೊಡ್ಡಬಳ್ಳಾಪುರ ಬಿರುದನ್ನ ತಾಳುವಂತ ವಿಜೇತೆ ಯಾರು ಅಂತ ಈಗ ನೋಡೋಣ. ನಮ್ಮ ದೊಡ್ಡಬಳ್ಳಾಪುರ ಕಿಶೋರಿ ಪ್ರಶಸ್ತಿ. ಅಣ್ಣ, ಒಂದ್ ನಿಮಿಷ ಆಫ್ ಮಾಡಿ, ಲೈಟ್ಸ್ ಆಫ್, ವೈಟ್ ಲೈಟ್ಸ್. ಹಾ,
ದಯವಿಟ್ಟು ಕಾರ್ಯಕರ್ತರು ಇವರು ಕೊಡಂತ ಗದೆಯನ್ನು ಪ್ರದರ್ಶನ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಅಣ್ಣ, ಸ್ವಲ್ಪ ಆಫ್ ಮಾಡೋಣ. ಇದು ಅತ್ಯುತ್ತಮವಾದಂತ ಪಂದ್ಯ, ಇದು ಫೈನಲ್ ಪಂದ್ಯ. ದೊಡ್ಡಬಳ್ಳಾಪುರ ಕಿಶೋರಿ ಈ ರೀತಿಯಾದಂತಹ ಪ್ರಶಸ್ತಿಯನ್ನು ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದಿಂದ ಇದನ್ನು ಆಯೋಜನೆ ಮಾಡಿರ್ತಾರೆ. ಆ ಗದೆಯನ್ನು ತೆಗೆದುಕೊಂಡು ಎಲ್ಲರಿಗೂ ಪ್ರದರ್ಶನ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಈ ಗದೆಯನ್ನು ಪಡೆಯುವ ವೀರನಾರಿ ಯಾರು?
ವೀರ ಕುವರಿ, ಕುವರಿ.
ಓಕೆ ಓಕೆ,
ಇನ್ನು ಕುಮಾರಿಗಳು, ಕುಮಾರಿ.
ವೀರ ಕುವರಿ ಯಾರು? ದೊಡ್ಡಬಳ್ಳಾಪುರ ಕಿಶೋರಿ.
Wow, a very good battle between the red and the blue.
ಗದೆಯ ಪ್ರದರ್ಶನ ಇತಿಹಾಸದಲ್ಲಿ ರಾಜ ಮಹಾರಾಜರ ಕಾಲದಲ್ಲಿ ನಡೀತಿದ್ದಂತ ಇತಿಹಾಸವನ್ನು ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘ ಮತ್ತೆ ನಿರ್ಮಿಸಿದೆ.
ಇದೇ ಒಂದು ಕ್ರೀಡೆ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ಆ ಜೀವನ ಅತ್ಯಂತ ಸಮರ್ಪಕವಾಗಿ ಅವರು ಈ ಕ್ರೀಡೆಯಿಂದ ಸರ್ಕಾರಿ ನೌಕರಿ ಕೆಲಸ ಕೂಡ ಆಗುವಂತ ಸಂದರ್ಭ ಬರ್ತದೆ. ಅದಕ್ಕೆ ಉದಾಹರಣೆಗಳು ಬೇಜಾನಿದೆ.
ಸರ್ಕಾರಿ ನೌಕರಿ ಎಷ್ಟು ಮುಖ್ಯನೋ ಒಲಿಂಪಿಕ್ಸ್ ಕೂಡ ಅಷ್ಟೇ ಮುಖ್ಯ ಅಣ್ಣ.
ಖಂಡಿತ ಅಣ್ಣ, ಖಂಡಿತ. ಒಂದು ಒಲಿಂಪಿಕ್ ಮೆಡಲ್, ಅದು ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಅಥವಾ ಬ್ರೌನ್ಸ್ ಆಗಿರ್ಬೋದು, ಯಾವುದೇ ಮೆಡಲ್ ಆದ್ರೂ ಕೂಡ ಇವತ್ತು
ಆಡಾಪ್ ಮಾಡಿ ಅಣ್ಣ ಪ್ಲೀಸ್. ಇಲ್ಲಿ ಪಂದ್ಯ ಆಗೋರ್ಗು ಆಡಾಪ್ ಮಾಡಿ.
ಕೇಂದ್ರ ಸರ್ಕಾರ ಅವ್ರನ್ನ ಘೋಷಣೆ ಮಾಡಿ, ಅದರಲ್ಲೂ ಹರಿಯಾಣ ಸರ್ಕಾರ ಅವರಿಗೆ 8 ಕೋಟಿ ಬಹುಮಾನ, ಯಾವುದೇ ಒಂದು ಪದಕ ತಗೊಂಡ್ರೆ 8 ಕೋಟಿ ಬಹುಮಾನ ಕೊಟ್ಟು ಅವರಿಗೆ ಸರ್ಕಾರಿ ನೌಕರಿ ಕೆಲಸ ಬರ್ತದೆ.
ಆ ಗದೆ ತನ್ನಿ ದಯವಿಟ್ಟು.
ಕ್ರೀಡೆಗೆ ಅದೇ ಆದ ಮಹತ್ವವನ್ನು ಹೊಂದಿದೆ ಅಂದ್ರೆ ಆ ಕ್ರೀಡೆಗಿರುವಂತಹ ಮಹತ್ವ ಅದು. ದೊಡ್ಡಬಳ್ಳಾಪುರ
ಬಸವಣ್ಣವರು ಅಡಿಗೆ ಭಟ್ರು ಬಸವಣ್ಣವರು.
ನೋಡಿ, ಹಿರಿಯ ಕೋಚ್ ಅವರು, ಪೈಲ್ವಾನ್ ಅವರು ಯಾವ ರೀತಿ ಅವರು ಇಂಡಿಕೇಟ್ ಮಾಡಿ ಸೂಚನೆ ನೀಡ್ತಾರೆ. ಹತ್ತಿರ ಟ್ಯಾಕಲ್ ಆಗ್ತಾ ಇದೆ ಈಗ. ಪಟ್ಟು 2 ಅಂಕ ಬ್ಲೂ.
ಪಟ್ಟಂದ್ರೆ ಪಟ್ಟು, ಉಡುಂ ಪಟ್ಟು. ಇದು ಅಂತಿಂತ ಪಂದ್ಯವಲ್ಲ. ದೊಡ್ಡಬಳ್ಳಾಪುರ ಕಿಶೋರಿಗಾಗಿ ಸಲ್ಲಿಸುತ್ತಿರುವ ಕುವರಿಯರು ಇತಿಹಾಸದಲ್ಲಿ ನಿರ್ಮಾಣವಾಗುವಂತಹ ಒಂದು ಕುಸ್ತಿ ಇದು. ಈ ಬೆಳ್ಳಿ ಗದೆಯನ್ನು ಯಾರನ್ನು ವರಿಸುತ್ತದೋ ಕಾದು ನೋಡಬೇಕು.
ನೋಡಿ, ಈ ಕದೆ ಈ ಕದೆ ಈ ಕದೆ ಇದೇ ಕದೆ.
ಚೌಡಪ್ಪನವ್ರು ದಯವಿಟ್ಟು ಮ್ಯಾನೆತ್ತಿ ಅಣ್ಣ, ಅದು ನೋಡಿ ರೋಮಾಂಚಗೊಳ್ಳಿ.
ಇದೇ ಕದೆ ಗೆದ್ದಂತ ಕುವರಿಗೆ ಕೊಡುವಂತ ಪ್ರಶಸ್ತಿ. ಗದೆ ಹೊರತಾಗಿ ನಗದು ಬಹುಮಾನ, ಗದೆ ಹೊರತಾಗಿ ನಗದು ಬಹುಮಾನ ಕೂಡ ಇರ್ತದೆ.
ದಯವಿಟ್ಟು ದೊಡ್ಡಬಳ್ಳಾಪುರ ಕಿಶೋರಿ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ರೀತಿಯಾದಂತಹ ಒಂದು ಪ್ರಶಸ್ತಿಯನ್ನು
ನೋಡಿ, ಬೆಳ್ಳಿ ಗದೆಯನ್ನ ಹಿರಿಯ ಕುಸ್ತಿಪಟುಗಳಾದ ಚೌಡಪ್ಪಣ್ಣವರು ಹಿಡ್ಕೊಂಡ್ ಬರ್ತಾ ಇದ್ದಾರೆ. ಇದೇ ಬೆಳ್ಳಿ ಗದೆಯನ್ನ ಈ ಫೈನಲ್ ಅಲ್ಲಿ ಯಾರು ವಿಜೇತರಾಗ್ತಾರೋ ಅವ್ರಿಗೆ ನೀಡಲಾಗುವುದು. ಜೊತೆಗೆ ದೊಡ್ಡಬಳ್ಳಾಪುರ ಕಿಶೋರಿ 2024 ಎಂಬ ಬಿರುದನ್ನು ಸಹ
ಬೆಳಗಾವಿ ಪೈಲ್ವಾನ್ ಅವರು
ಪಾಯಿಂಟ್ಸ್ ನ ಆಧಾರವಾಗಿ ಕುಸ್ತಿ ನಡೆಯಲ್ಲ. ಶಿಫ್ಟ್ ಮಾಡಿದ್ರೆ ಪಾಯಿಂಟ್ಸ್ ಗಣನೆಗೆ ಬರಲ್ಲ. ಒಂದು ಅಂಕ.
ಉದ್ವೇಗ ಮೂಡಿಸುತ್ತಿರುವ ಕುಸ್ತಿ ಮಟ್ಟಿ ಕುಸ್ತಿ. ದೊಡ್ಡಬಳ್ಳಾಪುರ ಕುವರಿ, ದೊಡ್ಡಬಳ್ಳಾಪುರ ಕಿಶೋರಿ. ರೆಸ್ಪೆಕ್ಟ್ ಇದೆ, ರೈಟ್ ಸೈಡ್ ಸ್ವಲ್ಪ ಖಾಲಿ ಬಿಟ್ಬಿಡಿ. ಕೇಬಲ್ ರಾಮಚಂದ್ರ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಪತ್ರಕರ್ತರು ಹಾಗೂ ವಾಲ್ಮೀಕಿ ಸಂಘದ ತಾಲೂಕು ಅಧ್ಯಕ್ಷರು. ಬೇಡ, ಸೌಂಡ್ ಆಫ್ ಮಾಡಿ.
ಶಿಫ್ಟ್ ಹಾಕಿದೆ ದೊಡ್ಡಬಳ್ಳಾಪುರ ಕುವರಿ
ಹೆಸರೇನು? ಹೆಸರು ದೊಡ್ಡಬಳ್ಳಾಪುರ ಕುವರಿ 2024ರ ಹೆಸರು
ಶ್ರೀರಕ್ಷಾ, ಶ್ರೀ ರಕ್ಷಾ.
ಶ್ರೀ ರಕ್ಷಾ, ಶ್ರೀ ರಕ್ಷಾ ದೊಡ್ಡಬಳ್ಳಾಪುರ ಕಿಶೋರಿ 2024.
ರೇವತಿ ಹಾಗೂ ಪುಷ್ಪ ಅವರು ಸಹ ವೇದಿ ಅಖಾಡದ ಮೇಲೆ ಬರಬೇಕು. ರೇವತಿ ಹಾಗೂ ಪುಷ್ಪ ತೃತೀಯ ಸ್ಥಾನ ಪಡೆದಂತ ರೇವತಿ ಹಾಗೂ ಪುಷ್ಪ, ತೃತೀಯ ಸ್ಥಾನದ ರೇವತಿ ಹಾಗೂ ಪುಷ್ಪ.
ಇತಿಹಾಸ. ದಯವಿಟ್ಟು ಎಲ್ಲ ಪಾದಾಧಿಕಾರಿಗಳು ಫೋಟೋ ಸೆಷನ್ ಕೊಡಬೇಕು. ಇಂಥ ಒಂದು ಐತಿಹಾಸಿಕ ಇದಕ್ಕೆ ಸಾಕ್ಷಿ ಆಗ್ಬೇಕು ಅಂತ ಎಲ್ಲರೂ ಕೇಳ್ಕೊಂತೀನಿ. ದಯವಿಟ್ಟು
ಏನು
ದಯವಿಟ್ಟು ಪ್ರೇಕ್ಷಕರು ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು ಎಲ್ಲ ಮಹಿಳಾ ಕುಸ್ತಿಪಟುಗಳಿಗೆ. ಸುಮಾರು 12 ಜನ ಈ ನೀಲಿ ಪಟ್ಟಿ.
ಏನ್ ಜೋಶ್ ರಮೇಶ್ ಅಣ್ಣ, ಏನ್ ಜೋಶ್ ಇದು.
ದತ್ತಾತ್ರೇಯ ಕೇಶವನವರು ನಮ್ಮ ಈ ಕ್ರೀಡಾಕೂಟಕ್ಕೆ ತಮ್ಮ ಕಲ್ಯಾಣ ಮಂಟಪವನ್ನ ಹಾಗೂ
ಇದಾದ ನಂತರ ದರ್ಶನ್ ಕನಕಪುರ ಹಾಗೂ ಸಂತೋಷ್ ಮಂಡ್ಯ ಇಬ್ಬರು ಸಿದ್ಧರಾಗಿರ್ಬೇಕು.
ಎಲ್ಲೂ ನೋಡಿಲ್ಲ ಈ ತರ ಅಣ್ಣ.
ದತ್ತಾತ್ರೇಯ ಕೇಶವಪ್ಪನವರು ನಮಗೆ ಕೊಡುಗೆ ನೀಡುತ್ತಾರೆ. ಅವರಿಗೆ ಅವರ ಕುಟುಂಬ ವರ್ಗದವರಿಗೆ ನಮ್ಮ ಎಲ್ಲ ಅಭಿಲಾಷೆ ಮೂಲಕ ಮಹಾಪೂರ ಬೆಂಬಲವನ್ನು ಅರ್ಪಿಸ್ತಾ ಇದ್ದೇವೆ. ಅವರು ಕೂಡ ನಾವು ಸಹಕಾರ ನೀಡಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ನಾವು ತುಂಬಾ ಅಭಾರಿಯಾಗಿದ್ದೇವೆ ಅಂತ ಹೇಳ್ತಾ ಇದ್ದೇವೆ. ಬ್ಯಾಕ್ ಟು ವೇಣು ಅಣ್ಣ.
ಅಣ್ಣ, ಇದೇನು ಇದ್ರದ್ದು ಮಾಹಿತಿ ಕೊಡಿ ಅಣ್ಣ. ಯಾವ ತರ
80 ಕೆಜಿ ವಿಭಾಗದಲ್ಲಿ ಸೆಮಿಫೈನಲ್ ಪಂದ್ಯ. ನೀಲಿ ಪಟ್ಟಿಯಲ್ಲಿ ಮುಕ್ತಿಯಾರ್, ಕೆಂಪು ಪಟ್ಟಿಯಲ್ಲಿ ಸೈಯದ್. ಇಬ್ಬರು ಸೈಯದ್ ಬೆಂಗಳೂರು ಅರ್ಬನ್ನ ಕ್ರೀಡಾಪಟು, ಮುಕ್ತಿಯಾರ್ ಬೆಂಗಳೂರು ರೂರಲ್ ಕ್ರೀಡಾಪಟು.
ಅದ್ಭುತಗಳು ನಡೆಯುವಾಗ ಯಾರು
ಬೆಂಗಳೂರು ರೂರಲ್ ವಿರುದ್ಧವಾಗಿ ಬೆಂಗಳೂರು ಅರ್ಬನ್, ದೇವನಹಳ್ಳಿ ತಾಲೂಕು ವಿರುದ್ಧವಾಗಿ ಬೆಂಗಳೂರು ಅರ್ಬನ್, ಎರಡು ಜಿಲ್ಲೆ ತಾಲೂಕು ಅಣ್ಣ ಅದು ದೇವನಹಳ್ಳಿ ತಾಲೂಕು, ಆ ಗ್ರಾಮಾಂತರ ಜಿಲ್ಲೆ ಬರ್ತದಲ್ಲ, ಎರಡು ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಸಿಟಿ.
ಬೆಂಗಳೂರು ಬೆಂಕಿ ಚೆಂಡು, ಆಮೇಲೆ ಬೆಂಗಳೂರು ಗ್ರಾಮಾಂತರದ್ದು ಬೆಂಕಿ ಚೆಂಡೆ.
ಇಲ್ಲ ಅಣ್ಣ, ಗ್ರಾಮಾಂತರ ಚೆಂಡು ಬೆಂಕಿ ಚೆಂಡು ಬರಲ್ಲ, ಭಯಂಕರ ಚೆಂಡು ಬರ್ತದೆ.
ಏನೋ ಅವ್ನು ಕಣ್ಣಿಡ್ಕೊಡು.
ಆಯ್ತಣ್ಣ, ಗ್ರಾಮಾಂತರ ನೋಡಕ್ ಮಾತ್ರ ಗ್ರಾಮಾಂತರ ಪುಣ್ಯ ಇದ್ರೆ ಸಿಡಿಲು ಸಿಡಿಲು ಮರಿಗಳು ಅವರು. ನೋಡೋಣ ಯಾವ ತಾಲೂಕು ಈಗ, ಬೆಂಗಳೂರು
ರಮೇಶ್ ಅಣ್ಣ ಅವ್ರು ಎಲ್ಲಿದ್ರು ವೇದಿಕೆ ಬಳಿ ಬರ್ಬೇಕು.
ಉತ್ತರ ತಾಲೂಕ ಅಥವಾ ಬೆಂಗಳೂರು
ದೊಡ್ಡವ್ರು ಹೇಳ್ತಾರೆ ರಮೇಶ್ ಅಣ್ಣ, ದೊಡ್ಡವ್ರು ಹೇಳ್ತಾರೆ ಅದ್ಭುತಗಳು ನಡೆಯೋ ಯಾರೋ ಗುಡ್ಸಲ್ಲ, ನಡೆದ ಮೇಲೆ ಯಾರೋ ಗುಡಿಸ್ಬೇಕಾಗಿಲ್ಲ ಅಂತ.
ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ನೋಡೋಣ.
ಇಲ್ಲಿ ಅದ್ಭುತಗಳು ನಡೀತಾ ಇದ್ದಾವೆ.
ಖಂಡಿತ ಅಣ್ಣ, ನಾವ್ ಬರ್ಬೇಕಣ್ಣ. ಓಕೆ,
ನೋಡಿ, ನೀವೆಲ್ಲ ಅನುಭವಿ ಕುಸ್ತಿಪಟುಗಳು, ಉತ್ತಮವಾದ ಪಟ್ಟುಗಳನ್ನ ಹಾಕಿ ಪಾಯಿಂಟ್ ತಗೊಂಡು ಮುಂದಿನ ಹಂತಕ್ಕೆ ತಲುಪಬೇಕು. ಪ್ರೇಕ್ಷಕರಿಗೆ ಬೇಜಾರಾಗಬಾರ್ದು ಕುಸ್ತಿ ನೋಡೋದಕ್ಕೆ.
ಇನ್ನು ಕೇವಲ 1 ಗಂಟೆ ನಿರಂತರವಾಗಿ ಕುಸ್ತಿ ನಡೀತದೆ ಈ ಅಂಕಣದಲ್ಲಿ. ನಂತರ ಇದು ಒಂದು ಇತಿಹಾಸ ಆಗ್ತದೆ. ಇವತ್ತಿನ ಪಂದ್ಯಗಳು ಮುಂದಿನ ದಿನಗಳಲ್ಲಿ ಇತಿಹಾಸ ಆಗ್ತದೆ. ಮುಂದಿನ ದಿನದ ಒಂದು ಪಂದ್ಯಾವಳಿ ನಮಗೆ ಭವಿಷ್ಯತ್ ಕಾಲದ ಒಂದು ಆಸೆಯನ್ನ ಉಂಟು ಮಾಡುವಂತ ಮುಂದಿನ ದಿನದ
ಇದಾದ ನಂತರ ದರ್ಶನ್ ಹಾಗೂ ಸಂತೋಷ್ ಸಿದ್ಧರಿರ್ಬೇಕು.
ನಮ್ಮ ಖಜಾಂಚಿಗಳು, ಪ್ರಧಾನ ಕಾರ್ಯದರ್ಶಿಗಳು,
ದೇವನಹಳ್ಳಿ ವರ್ಸಸ್ ಬೆಂಗಳೂರು.
ವಾವ್, ಅತ್ಯಂತ ಶ್ರೇಷ್ಠ ರೋಚಕ ಸ್ಥಾನಗಳು.
ಒಬ್ರು ಹೇಳ್ತಿದಾರೆ ಚೆನ್ನಾಗ್ ಮಾಡ್ತಾವ್ರೆ ಕುಸ್ತಿ ಅಂತ, ಮಾಡ್ತಾವ್ರಲ್ವಾ? ಮತ್ತೆ ಹೊಡಿರಿ ಚಪ್ಪಾಳೆ. ಮಿಲಿಟರಿ ಶರ್ಮಾಜಿ ಅವರ ಶಿಷ್ಯರು, Bangalore and Bangalore rural. Bengaluru rule ಮಾಡ್ತಾರ, ಬೆಂಗಳೂರು ರೂರಲ್ ರೂಲ್ ಮಾಡ್ತಾರ, ನೋಡೇ ಬಿಡೋಣ ಈಗ.
ತಕ್ಷಣ ಬೆಂಗಳೂರು ರೂಲಾ, ಬೆಂಗಳೂರು ರೂರಲ್ ರೂಲಾ ನೋಡೋಣ.
ಅಣ್ಣ ಇಲ್ಲ ಅಣ್ಣ, ನನ್ನ ಅನ್ಸಿಕೆ ಇದು ಬೆಂಗಳೂರು ರೂರಲ್ ಆಗುತ್ತೆ. ನಿಮ್ಗೆ ನೋಡೋಣ.
ರೂಲರ್ ರೂಲಾ ಬೆಂಗಳೂರು ರೂಲಾ,
ರೂರಲ್ಲೇ ರೂರಲ್ಲೇ ರೂರಲ್ ಅಲ್ಲ, ಇದು ರೂರಲ್ಲೇ ಆಗೋ ಚಾನ್ಸ್ ಜಾಸ್ತಿ ಇದೆ ನಮ್ಮ ಜಿಲ್ಲೆ.
ಇದರಲ್ಲಿ ಗೆದ್ದವರು ಫೈನಲ್ ಅಲ್ಲಿ ಯಾರನ್ನ ಯಾರು ರೂಲ್ ಮಾಡ್ತಾರೆ ಅನ್ನೋದು ವೀಕ್ಷಿಸೋಣ.
ಅದು ರೂರಲ್ಗೆ ರೂರಲ್
ಕಾದು ನೋಡಬೇಕಷ್ಟೇ, ಕಾದು ನೋಡಬೇಕಷ್ಟೇ. ನೋಡುವ.
ಜಾಸ್ತಿ ರೂಲರ್ ಮಾತಾಡ್ತಾರೆ, ನಾಲ್ಗೆ ತಿರುಗ್ತಾ ಇಲ್ಲ.
ರೂರಲ್ ರೂರಲ್ ಅಷ್ಟೇ, ಏನಿಲ್ಲ ಅಣ್ಣ, ನ್ಯಾಲಿಗೆ ಹೆಂಗ್ ತಿರ್ಗಲ್ಲ ವೇಣುಣ್ಣ. ನಾವು ಇಬ್ರು ಆ ಕೆಟಗರಿ ಇಲ್ಲ, ನಮ್ಗೇನ್ ತಿರುತ್ತೆ ಚೆನ್ನಾಗಿ ಆರಾಮಾಗಿ ಅಣ್ಣ. ಗೆದ್ದಂತ ಮುಖದಲ್ಲಿ ಮಂದಹಾಸ, ಸೋತಂತ ಸ್ಪರ್ಧಾಳುಗಳು ಇತಿಹಾಸದಲ್ಲಿ ನೆನಪಿಡುವಂತ ಅಂಶಗಳನ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಇತಿಹಾಸ ಮಾಡುವಂತ ಪ್ರಯತ್ನಕ್ಕೆ ದಾರಿ ದೀಪ ಆಗ್ಬೇಕು. ಗೆದ್ದಂತ ತಂಡ ಅಥವಾ ಗೆದ್ದಂತ ಸ್ಪರ್ಧಾಳು ಇಲ್ಲಿ ಇತಿಹಾಸವನ್ನು ಹಾಕೊಂಡು ಹೋಗ್ತಾರೆ. ಆದರೆ ಮಂದವಾಸದ ಪ್ರಯುಕ್ತವಾಗಿ ಇತಿಹಾಸವನ್ನು ನಿರ್ಮಾಣ ಮಾಡಬೇಕಾದ್ರೆ ಕಠಿಣ ಪರಿಶ್ರಮ ಹಾಗೂ ಆ ಒಂದು ಗೇಮ್ನ ಪ್ರೀತಿ.
ಅನ್ನದಾನ ದಾನಿ
90 ಕೆಜಿ ವಿಭಾಗದ ನಂತರ ಪ್ಲಸ್ 90 ಕೆಜಿ ವಿಭಾಗದ ಕುಸ್ತಿಪಟುಗಳು ಸಿದ್ಧರಾಗಿರ್ಬೇಕು.
ಲೈಟ್ ಹಾಕಾರಣ್ಣ ರಮೇಶಣ್ಣ.
ಸೆಮಿಫೈನಲ್ ಪಂದ್ಯ ಅನಂತ್ ವರ್ಸಸ್ ತಬ್ಸಲ್ ಅವರು ಸಹ ಸಿದ್ಧರಾಗಿರ್ಬೇಕು. ಅದಾದ್ಮೇಲೆ ಸೈಯದ್ ಪಾಷಾ ಹಾಗೂ ಮಧುಸೂದನ್ ಅವರು ಸಹ ಸಿದ್ಧರಾಗಿರ್ಬೇಕು ಪ್ಲಸ್ 90 ಕೆಜಿ ವಿಭಾಗದಲ್ಲಿ.
ಈ ಭಾಗದ ವಾಣಿಜ್ಯೋದ್ಯಮಿಗಳಾದಂಥ RT Kumar ಮತ್ತು ಸೋದರರು ಬಂದಿದ್ದಾರೆ. ತಾವು ದಯವಿಟ್ಟು ಅವ್ರಿಗೂ ಧನ್ಯವಾದಗಳು ಮತ್ತು ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರ ಪರವಾಗಿ. ಹಾಗೂ ಅವರೆಲ್ಲ ಸಂಗಡಿಗರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ಕಡಲೆಕಾಯಿ ಪರಿಷೆ ಪ್ರಯುಕ್ತ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದ ವತಿಯಿಂದ 9 ಜಿಲ್ಲೆಗಳ
ಕಂಠೀರವ ಅಣ್ಣ ಒಂದು ನಿಮಿಷ, ಕಂಠೀರವ 90+ ಕೆಜಿ ವಿಭಾಗದ ಗದೆ ಕೊಡುಗೆ ನೀಡುವಂತಹ ಆರ್ ತಿಪ್ಪಶೆಟ್ಟಪ್ಪನವರು ಆಗಮಿಸಿದ್ದಾರೆ. ಅವರಿಗೆ ವಿಶೇಷವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರ್ತಿದ್ದೇವೆ. ಈ ಒಂದು ಪಂದ್ಯ ಆದ ನಂತರ ಅವರಿಗೆ ಗದೆಯನ್ನು ನೀಡುವ ಮೂಲಕ ಅವರಿಗೆ ಅಭಿನಂದಿಸೋಣ. ಆ ಆಟಗಾರರಿಗೆ ಫೈನಲ್ ಪಂದ್ಯದಲ್ಲಿ ಗದೆ ಕೊಡಲು ಆಸೆ ಅವರಿಗೆ ವಿಶೇಷವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಅವರು ಹಾಗೂ ಅವ್ರ ಮಕ್ಕಳಿಬ್ಬರಿಗೂ
ಆಟಗಾರರ ಗಮನಕ್ಕೆ, ಕ್ರೀಡಾಪಟುಗಳ ಗಮನಕ್ಕೆ, ಯಾರಿಗೆ ಊಟ ತಗೊಂಡ್ ಸಿಕ್ಕಿಲ್ಲ ದಯವಿಟ್ಟು ಇಲ್ಲಿ ಸ್ಕೋರ್ ಆಗ್ತಾ
ಈ ಒಂದು ಪಂದ್ಯದಲ್ಲಿ
ರೂಲರ್ನೇ ರೂಲ್ ಮಾಡ್ತು ಕೇಶವಣ್ಣ.
0-5 ಅಂಕಗಳ ಮೂಲಕ
ನಮ್ಮ ಗೆಸ್ ವಿನ್ ಆಗಿದೆ, ಗ್ರಾಮಾಂತರ ವಿನ್ ಆಗಿದೆ ಫೈನಲ್ ಹಂತಕ್ಕೆ.
ಮುಕ್ತಿಯರ್ ಅವರು ಫೈನಲ್ ತಲುಪಿದ್ದಾರೆ.